ಯಾಕೆ ಬೆಂಗಳೂರಿನ ಮಾಲ್ಗಳಿಗೆ ಪಂಚೆ ಧರಿಸಿದ ರೈತರು ಬರುವ ಹಾಗಿಲ್ವಾ? ಈಗೊಂದು ಪ್ರಶ್ನೆ ಕಾಡಿದ್ದು ಮಾಲ್ನ ಸಿಬ್ಬಂದಿಗಳು ನಡೆದುಕೊಂಡ ರೀತಿಗೆ. ಹೌದು, ಬೆಂಗಳೂರಿನ ಮಾಗಡಿ ಟೋಲ್ ಗೇಟ್ ಬಳಿ ಇರುವ ಮಾಲ್ನಲ್ಲಿ ರೈತರೊಬ್ಬರನ್ನ ಪಂಚೆ ಧರಿಸಿದ್ದಾರೆ ಎಂಬ ಕಾರಣದಿಂದ ಸಿಬ್ಬಂದಿ ಒಳಗೆ ಬಿಟ್ಟಿಲ್ಲ. ಯಾಕೆ ಎಂದು ಪ್ರಶ್ನಿಸಿದಾಗ ಪಂಚೆ ಧರಿಸಿದವರನ್ನ ಒಳಗೆ ಬಿಡೋದಿಲ್ಲ, ಈ ಬಗ್ಗೆ ನಮಗೆ ಸೂಚನೆ ಇದೆ ಅಂತ ಸೆಕ್ಯೂರಿಟಿ ಸಿಬ್ಬಂದಿ ಮುಖ್ಯಸ್ಥರೇ ಹೇಳಿದ್ದಾರೆ. ಜೊತೆಗೆ ಆ ರೈತನ ಮಗನ ಮೇಲೆ ಕೇಸ್ ಹಾಕುವ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ. ಬೆಂಗಳೂರಿನ ವಿಜಯನಗರದ ನಿವಾಸಿಯಾದ ನಾಗರಾಜ್ ಎಂಬುವವರ ತಂದೆ ಮೂಲತಃ ರೈತರಾಗಿದ್ದು, ಅವರು ಹಾವೇರಿಯಿಂದ ಬೆಂಗಳೂರಿನಲ್ಲಿರುವ ಮಗನ ಮನೆಗೆ ಬಂದಿದ್ರು. ನಿನ್ನೆ ಅಂದರೆ ಜುಲೈ 16ರಂದು ತಮ್ಮ ವೃದ್ಧ ತಂದೆಯವರಿಗೆ ಸಿನಿಮಾ ತೋರಿಸಿ ಖುಷಿಪಡಿಸಲು ನಿರ್ಧರಿಸಿದ ನಾಗರಾಜ್ ತಂದೆಯನ್ನ ಜಿಟಿ ಮಾಲ್ಗೆ ಕರೆದೊಯ್ದಿದ್ರು. ಸಾಮಾನ್ಯವಾಗಿ ಪಂಚೆ ಉಡುವ ಹವ್ಯಾಸವಿರುವ ಅವರು ಎಂದಿನಂತೆಯೇ ಪಂಚೆ ಉಟ್ಟು ಮಗನ ಜೊತೆಗೆ ಜಿಟಿ ಮಾಲ್ಗೆ ತೆರಳಿದ್ರು. ಅಪ್ಪ ಅಪರೂಪಕ್ಕೆ ಬಂದಿದ್ದಾರೆಂದು ಸಿನಿಮಾ ತೋರಿಸಿ ಮಾಲ್ ತೋರಿಸಿಕೊಂಡು ಬರುವುದಕ್ಕೆ ಕರೆದುಕೊಂಡು ಹೋದ್ರೆ ಸಿಬ್ಬಂದಿಗಳು ಈ ರೀತಿ ನಡೆದುಕೊಂಡಿದ್ದಾರೆ. ಇದರಿಂದ ಆಕ್ರೋಶಗೊಂಡಿರುವ ರೈತ ವೇದಿಕೆಯ ಮುಖಂಡರು ಜಿಟಿ ವರ್ಲ್ಡ್ ಮಾಲ್ಗೆ ಪಂಚೆ ಧರಿಸಿ ಪ್ರವೇಶಿಸುವ ಹೋರಾಟ ಹಮ್ಮಿಕೊಳ್ಳಲು ನಿರ್ಧರಿಸಿದ್ದಾರೆ. ಪಂಚೆ ಧರಿಸಿದವರನ್ನ, ರೈತರನ್ನ ಕೀಳಾಗಿ ಕಾಣುವ ಈ ಮನೋಭಾವ ಕೊನೆಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಚಡ್ಡಿ ಧರಿಸಿ ಬಂದವರನ್ನ ಒಳಗೆ ಬಿಡುತ್ತೀರಿ, ಪಂಚೆ ಧರಿಸಿದ ರೈತರನ್ನ ಯಾಕೆ ಬಿಡುವುದಿಲ್ಲ ಎಂದು ಆಕ್ರೋಶಿತ ಜನತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಶ್ನಿಸಿದ್ದಾರೆ. ಅಂದ್ರೆ ಪಂಚೆ ಉಡುವ ರೈತ ಮಾಲ್ ಸಿಬ್ಬಂದಿಗಳಿಗಾಗಿ ಪ್ಯಾಂಟ್ ಹಾಕುವುದಕ್ಕೆ ಆಗುತ್ತಾ?